ಎರಡು ಚೆನ್ನಾಗವೆ. ನಾನು ಇದು ನೋಡ್ಬಿಟ್ಟು ಅದು ಪ್ಲೇನ್ ಇದ್ದದೇನೋ ಅನ್ಕಂಡೆ. ಅದು ಓಪನ್ ಮಾಡುವಾಗಲೇ ಕೆಳಗಡೆ ಗೊತ್ತಾಯ್ತು. ಚೆನ್ನಾಗೈತೆ.
ಎರಡು ಹಾಕ್ಸ್ಕೊಂಡು ಹಾಕ್ಸ್ಕೊ. ಎರಡು ಹಾಕ್ಸ್ಕೊಂಡು ಹಾಕ್ಸ್ಕೊ.
ಎಲ್ಲಿಗೆ ಹಾಕಿಸ್ಕೊಳ್ಳೋಣ?
ಮೇಲೆ ಕೇಳು.
ಹಾಯ್ ಫ್ರೆಂಡ್ಸ್, ನಾನು ದೋಸೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ನಾನು ಕೃಷ್ಣ ಕೃಷ್ಣ ನನ್ನ ಮಗನ ಶ್ಲೋಕ ಕೇಳಿ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಈಗ ಜಸ್ಟ್ 7:45, 50 ಈ ಥರ ಆಗಿದೆ ಅಷ್ಟೇ. ಮಾರ್ನಿಂಗ್ ಬೇಗನೆ ಎದ್ದು ಕೆಲಸ ಕೆಲಸ ಅಂತ ಹೇಳೋಕ್ಕಾಗಲ್ಲ, ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ, ಕಡೆ ಶ್ರಾವಣ ಶನಿವಾರ ಬೇರೆ ಅಲ್ವಾ, ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರ ಮನೇಲೂ ಕೂಡ ದೇವ್ರ ಸಾಮಗ್ರಿಗಳು, ದೇವ್ರ ಫೋಟೋಗಳು ಏನೂ ಇಲ್ಲ ಆದ್ರೂ ತುಳಸಿ ಕಟ್ಟೆಗೆ ಹೊಸ್ಲುಗೆ ಪೂಜೆ ಮಾಡಿಬಿಟ್ಟು ಮನಸ್ಸಿಗೆ ಸಮಾಧಾನ ಇರಲ್ಲ ಅಲ್ವಾ, ಹಾಗಾಗಿ ಪೂಜೆನ ಮುಗಿಸ್ಕೊಬಿಟ್ಟು ಅದಾದಮೇಲೆ ಕೆಲಸದವ್ರು ಬರ್ತೀವಿ. ಅಡುಗೆ ಮನೆದು ವಾಲ್ ಏನಿದೆ ಅಲ್ಲಿಗೆ ಟೈಲ್ಸ್ಗಳನ್ನ ಅಂಟಿಸ್ಬೇಕು, ಬೇಗ ಬೇಗ ಏನೇನು ಕೆಲಸ ಇದೆ ಮುಗಿಸ್ಕೊಳ್ಳಿ ಅಂತ ಅಂದರು. ಹಂಗಾಗಿ ನನ್ನ ಮಗುಗೂ ಕೂಡ ಮಾರ್ನಿಂಗ್ ಕ್ಲಾಸ್ ಇದ್ದಿದ್ದ ಕಾರಣ ಬೇಗನೆ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿ, ಮಧ್ಯಾಹ್ನಕ್ಕೆ ಬೇಕಾಗಿರೋ ಅಡುಗೆ ಕೂಡ ರೆಡಿ ಮಾಡಿ, ಕಾಫಿ, ಹಾಲು, ಗಂಜಿ ಎಲ್ಲ ಮಾಡಿ, ನನ್ನ ಮಗನೂ ಕೂಡ ನಮ್ಮ ಹಸ್ಬೆಂಡು ಬೇಗನೆ ಸ್ಕೂಲಿಗೆ ಕರ್ಕೊಟ್ಟೋದ್ರು. ಯಾಕೆ ಅಂತಂದರೆ ಆಲ್ರೆಡಿ ಕೆಲಸದವ್ರು ಬಂದುಬಿಟ್ಟಿದ್ದಾರೆ. ಹಂಗಾಗಿ ಅವನನ್ನು ಬಿಟ್ಬಿಟ್ಟು ಬಂದ್ಬಿಡ್ತೀನಿ, ಒಂದು ಸ್ವಲ್ಪ ಬೇಗ ಹೋದರೂ ಪರವಾಗಿಲ್ಲ, ಮಕ್ಳುಗಳೆಲ್ಲ ಬಂದಿರ್ತವೆ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಅವನಿಗೂ ತಿಂಡಿ ಎಲ್ಲ ತಿನ್ನಿಸಿ ಕಳಿಸ್ಕೊಟ್ಟೆ. ಇವಾಗ ಬಂದು ಕೆಲಸದವರೆಲ್ಲ ಕೆಲಸನ ಶುರು ಮಾಡ್ಕೊಂಡವ್ರೆ. ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ, ಫುಲ್ಲು ಡಸ್ಟ್ ತುಂಬ್ಕೊಬಿಟ್ಟೈತೆ. ಅಷ್ಟು ಕಾಣಿಸ್ತಲ್ಲ ಅನ್ಕೋತೀನಿ, ಫುಲ್ಲು ಡಸ್ಟ್ ತುಂಬ್ಕೊಬಿಟ್ಟೈತೆ. ಅಷ್ಟೊಂದು ಹೊಗೆ ಬತ್ತೈತೆ. ಓ, ಇಲ್ಲಿ ಕಿಟಕಿ ಹತ್ರನೇ ಆ ಸ್ಮೆಲ್ ಕೂಡ ಅಲ್ಲ.
ಸುಣ್ಣದ ಕಾಟದು ಬೇರೆ ಆದ್ರೆ ಹೆಂಗಾರ ಸುಣ್ಣ.
ಬಾಗಿಗೂ ಏನು ಕಟ್ಕೊಂಡಿಲ್ಲ ಅವರು.
ಎಣ್ಣೆ ಹೊಡೆದ್ಬಿಟ್ಟು ಬಾಟಿ.
ಓ, ಒಳಗಡೆ ಅಂತೂ ಹೋಗಕ್ಕಾಗಲ್ಲ,
ಬಾಯಿಗೆ ಬಟ್ಟೆ ಕಟ್ಕೊಂಡು ಹೊಡಿ ಮಂದನೆ ಮೂಗ್ಗೆ.
ಅಷ್ಟೊಂದು ಡಸ್ಟ್ ತುಂಬ್ಕೊಟ್ಟೈತೆ. ಇರಿ, ಒಂದು ರೌಂಡ್ ಹಂಗೇನೆ ಸ್ವಲ್ಪ ಬಾಯಿ ಮುಚ್ಕೊಂಡಾದ್ರೂ ಹೋಗ್ಬಿಡ್ತೀನಿ.
ಇಂಗ್ಲೀಷ್ ಪೈನ ನಾನೇ ಹಿಡಿಬೇಕು.
ಅದನ್ನ ಏನಾದ್ರೂ ಬಾಯಿಗಾದ್ರೂ ಕಟ್ಟಬೇಕಲ್ವಾ ಅಣ್ಣ ನೀವು?
ನಾವು ಕಟ್ಟಲ್ಲ, ಉಸಿರಾಡಕ್ಕಾಗಲ್ಲ.
ನೋಡಿ, ಇಷ್ಟು ಮಟ್ಕು ಮಾಡ್ತವ್ರೆ, ಎಷ್ಟೊಂದು ಡಸ್ಟ್ ತುಂಬ್ಕೊಂಡೈತೆ.
ಕಟ್ಟಿದ್ರೆ ಉಸಿರಾಡಕ್ಕಾಗಲ್ಲ. ಉಸಿರಾಡಕ್ಕಾಗಲ್ಲ ಕಣಕ ಕಟ್ಟಿದ್ರೆ.
ಹ್ಞೂ, ಇರಿ, ಹಂಗೆ ಅವ್ರನ್ನ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇರಿ ಇರಿ, ಕತ್ತೆತ್ತಿ ಹಂಗೆ.
ಅಯ್ಯೋ.
ಅಯ್ಯೋ, ಏನಪ್ಪಾ ಅಂತಂದ್ರೆ ಕೆಲಸ ಮಾಡ್ತಾ ಇರೋರೆಲ್ಲ ಫನ್ನಿಯಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಮಾಡ್ತಾವ್ರೆ, ಹಂಗಾಗಿ ಬೇಜಾರು ಅನ್ಸಲ್ಲ. ನೋಡಿದ್ರಲ್ಲ, ನಿಜವಾಗ್ಲೂ ಒಳಗಡೆ ಹೋಗೋಕ್ಕಾಗಲ್ಲ. ಒಳಗಡೆ ಎಲ್ಲ ಈ ವಿಂಡೋಸ್ಗಳ ಹತ್ರನೂ ನಿಂತ್ಕೊಳಕ್ಕಾಗಲ್ಲ. ಹಾಲ್ದು ವಿಂಡೋಸ್ ಹತ್ರ ಡಸ್ಟ್ ಎಲ್ಲ ಹಂಗೇನೆ ತುಂಬ್ಕೊತೈತೆ. ಹಂಗಾಗಿ ನಾವು ಒಳಗಡೆ ಹೋಗೋ ಸೀನೇ ಇಲ್ಲ. ಇಷ್ಟವಾಗಿದ್ದಕ್ಕೇನೆ ಕೆಮ್ಮಾಗ್ಬಿಡ್ತು. ಸೊ ಇವತ್ತು ಆಲ್ಮೋಸ್ಟು ಕೆಲಸ ಎಲ್ಲ ಡನ್ ಅಂತ ಅನ್ಕೋತೀನಿ, ಮುಗಿಸ್ಬಿಡ್ತಾರೆ ಅಂತ ಅನ್ಕೋತೀನಿ. ನೋಡೋಣ, ಹೇಳಿದ್ದಾರೆ ಇವತ್ತಾದಷ್ಟು ಮುಗಿಸ್ಕೊಡ್ತೀವಿ ಅಂತ. ಎಷ್ಟಾಗುತ್ತೆ ಏನು ನೋಡೋಣ. 2 ದಿನ, 3 ದಿನ, 4 ದಿನ ಅಂತ ಹೇಳಿ ಒಂದು ವಾರ, 15 ದಿನ ಈ ರೀತಿ ಮುಂದೂಡ್ತಾನೆ ಐತೆ ಕೆಲಸ. ಇವತ್ತು ಎಷ್ಟೋ ತನಕ ಆಗುತ್ತೆ, ಏನೇನೆಲ್ಲ ಫಿನಿಶಿಂಗ್ ಮಾಡಿಕೊಡ್ತಾರೆ ನೋಡಬೇಕು. ನಾನು ಕೂಡ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ, ವಿಡಿಯೋ ಪೂರ್ತಿ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಮತ್ತೆ ಸಿಗ್ತೀನಿ, ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟು ಏನು ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಹಾಗೆ ಇವಾಗ ನೀವು ಇದನ್ನು ಏನು ನೋಡ್ತಾ ಇದ್ದೀರಾ, ಇದು ಬಂದು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು ಬಂದು ಸ್ಯಾಟರ್ಡೆ ಅಂತ ಹೇಳಿದೆ, ಶನಿವಾರ. ಆದರೆ ನಾನು ಇವಾಗ ತೋರಿಸ್ತಾ ಇರುವಂಥ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳು ಬಂದು ಫ್ರೈಡೇದಾಗಿರುತ್ತೆ, ಅಂದರೆ ಶುಕ್ರವಾರದಾಗಿರುತ್ತೆ. ಶುಕ್ರವಾರದ ದಿನ ಕೂಡ ಒಂದಿಷ್ಟು ಕೆಲಸಗಳು, ತುಂಬ ಕೆಲಸಗಳು ನಡೀತು. ಬಟ್ ಒಂದಿಷ್ಟು ಕೆಲಸಗಳನ್ನ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಹಂಗಾಗಿ ಆ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಫಸ್ಟಿಗೆ ಬಂದು ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ದೇವ್ರ ಮನೆ ಬಾಗಿಲಿಗೆ ಆರ್ಚ್ ಮಾಡಿಸ್ತಾ ಇದ್ದೀವಿ ಅಂತ ನಾನು ಸ್ಟಾರ್ಟಿಂಗಲ್ಲೇ, ಅಂದರೆ ಮನೆ ಕೆಲಸ ಶುರು ಮಾಡೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ. ಸೊ ಅದು ಬಂದು ರೆಡಿ ಆಗಿದೆ. ಅಂದರೆ ವರ್ಕಿಂಗ್ ಎಲ್ಲ ಏನು ಚಿತ್ರ ಎಲ್ಲ ಬಿಡಿಸೋದೆಲ್ಲ ಇತ್ತು, ಚಿತ್ರ ಕೊರಿಯೋದೆಲ್ಲ ಅದೆಲ್ಲ ಆಲ್ಮೋಸ್ಟು ಡನ್ ಆಗಿದೆ. ಅದನ್ನು ಬಂದು ಇವಾಗ ಫಿಟ್ಟಿಂಗ್ ನೋಡ್ಕೋತಾ ಇದ್ದಾರೆ. ಕೂರಿಸೋದಕ್ಕೆ ರೆಡಿಯಾಗಿರೋಂಥದ್ದನ್ನ ಬಂದು ಯಾವ ರೀತಿಯಲ್ಲಿ ಯಾವ ಆ್ಯಂಗಲ್ನಲ್ಲಿ ಕೂರಿಸಿದ್ರೆ ನೀಟಾಗಿ ಫಿಟ್ಟಿಂಗ್ ಕೂರುತ್ತೆ ಅಂತ ಹೇಳಿ ಫಸ್ಟು ಫಿಟ್ಟಿಂಗ್ನ ನೋಡ್ಕೋತಾ ಇದ್ದಾರೆ. ಅದಾದಮೇಲೆ ಪಾಲಿಶ್ ಎಲ್ಲ ಕೊಡಬೇಕಲ್ವ, ಹಂಗಾಗಿ ಫಸ್ಟು ಫಿಟ್ಟಿಂಗ್ ಎಲ್ಲ ನೋಡ್ಕೊಬಿಟ್ರೆ ಪಾಲಿಶ್ ಹಾಕ್ಬಿಟ್ಟು ತಂದು ನೀಟಾಗಿ ಫಿಕ್ಸ್ ಮಾಡೋದೆ ಅಂತ ಹೇಳಿ ಆಚಾರ್ಯವರು ಬಂದು ನೋಡಿ, ಅವ್ರು ಬಂದಮೇಲಂತೂ ಫುಲ್ಲು ಡೆಸ್ಟ್ ಮಾಡಾಕ್ಬಿಟ್ರು ಮನೇನೇ ನೋಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಬಂದು ಪಟ್ಟಿಗಳೆಲ್ಲ ಕಟ್ಕೊಳ್ಳೋದು ಸ್ವಲ್ಪ ಬ್ಯಾಲೆನ್ಸ್ ಇತ್ತು ರೂಮುಂದು, ಹಂಗಾಗಿ ರೂಮಿನ ಪಟ್ಟಿಗಳನ್ನು ಕೂಡ ಕಟ್ಕೋತಾ ಇದ್ರು. ಎಲ್ಲ ಕಡೆ ವರ್ಕ್ ನಡೀತಾ ಇತ್ತು ಫ್ರೆಂಡ್ಸ್. ರೂಮಿಗೆ ಬರ್ತೀರಾ, ಕಿಚನ್ಗೆ ಹೋಗ್ತೀರಾ, ಹೊರಗಡೆ ಹೋಗ್ತೀರಾ, ಹಾಲಲ್ಲಿ ನೋಡ್ತೀರಾ, ಎಲ್ಲ ಕಡೆ ಎಲ್ಲ ಜಾಗಗಳು ಕೂಡ ಫಿಲ್ ಆಗಿಬಿಟ್ಟಿದ್ವು. ನನಗೆ ಒಂದು ಕಡೆ ನಿಂತ್ಕೊಳ್ಳೋಕ್ಕೂ ಕೂಡ ಪ್ಲೇಸ್ ಇರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಳ್ಳೋಣ. ಅವರು ಕೂಡ ಹೇಳ್ತಾಯಿದ್ರು, ಕೆಲಸದವರು ಕೂಡ, ಅಕ್ಕ ಒಳಗಡೆ ಬರೋದಕ್ಕೆ ಹೋಗ್ಬಿಡಿ ಅಕ್ಕ, ಫುಲ್ ಡೆಸ್ಟು, ಸುಮ್ಮನೆ ಹೋಗಿ ಹೊರಗಡೆ ಒಂದು ಕಡೆ ಕೂತ್ಕೊಬಿಡಿ ಅಂತ. ಹಸ್ಬೆಂಡ್ ಅಂತೂ ಒಳಗಡೆ ಬಿಡ್ತಾನೆ ಇರಲಿಲ್ಲ, ಅಮ್ಮ ಕೆಮ್ಮು ಗಿಮ್ಮು ಆದರೆ ಕಫ ಗಿಫ ಕಟ್ಟಿದ್ರೆ ಕಷ್ಟ ಅಂತ ಹೇಳಿ. ಸೊ ಏನೂ ಮಾಡೋಕ್ಕಾಗಲ್ಲ, ಒಂದಿಷ್ಟು ವೀಡಿಯೋ ಮಾಡ್ಕೋಬೇಕಲ್ವ, ಹಂಗಾಗಿ ಪರವಾಗಿಲ್ಲ ಅಣ್ಣ, ಒಂದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೊರ್ಟೋಗ್ತೀನಿ ಅಂತ ಹೇಳಿ ಆವಾಗವಾಗ ಬಂದು ಬಂದು ವೀಡಿಯೋನ ಮಾಡ್ಕೊಂಡು ಹೋಗ್ತಾ ಇದ್ದೆ. ನೋಡಿ, ಇದು ಬಂದು ನಮ್ಮ ದೇವ್ರ ಮನೆ ಬಾಗಿಲಿಗೆ ಬಂದಿರುವಂಥ ಒಂದು ಆರ್ಚ್ ಡಿಸೈನು ನೋಡ್ತಾ ಇದ್ದೀರಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಇದನ್ನು ಕೂಡ ನಾನೇ ಸೆಲೆಕ್ಟ್ ಮಾಡಿರೋದು. ಫ್ರಂಟಿಗೆ ಬಂದು ಯಾವುದು ದೇವ್ರದ್ದು ವಿಗ್ರಹನ ಕೆತ್ತನೆ ಮಾಡಬೇಕು ಅಂತ ಕೇಳಿದಾಗ ನಾನು ಶಿವಪಾರ್ವತಿದು ಮಾಡಿಕೊಡಿ ಅಂತ ಹೇಳಿದೆ. ಹಂಗಾಗಿ ಸರಿ ಅಂತ ಹೇಳಿ ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದು ಆ ಕಡೆ ಈ ಕಡೆ ಕಂಬಗಳನ್ನ ನಿಲ್ಲಿಸ್ತಾರಲ್ಲ ಅದ್ರ ಡಿಸೈನು ತುಂಬ ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೆ ನಾನು. ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನು ಫಿನಿಶಿಂಗ್ ಬಂದು ಪೇಂಟ್ ಏನು ಪಾಲಿಶ್ ಎಲ್ಲ ಆದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದನ್ನು ಬಂದು ನೋಡಿ ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಪ್ಲೇಸಿಗೆ ಬಂದು ಫಿಟ್ ಮಾಡುವಂಥದ್ದು. ಸೊ ಇದ್ರ ಜೊತೆಗೆ ನನಗೆ ಇನ್ನೂ ಒಂದು ಖುಷಿ ಏನಪ್ಪ ಅಂತಂದರೆ, ಶ್ರಾವಣ ಶುಕ್ರವಾರ ಲಕ್ಷ್ಮಿಗೆ ತುಂಬ ಅಂದರೆ ತುಂಬಾ ಪ್ರಿಯವಾದಂಥ ವಾರ ಅಂತಲೇ
ಮುಟ್ಟಪ್ಪ.
ಗ್ಲಾಸ್ ಉರ್ಕೋ.
ಹೇಳ್ಬೋದು. ಶ್ರಾವಣ ವಾರನೇ ಪ್ರಿಯ ಲಕ್ಷ್ಮಿಗೆ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಆಗೋದು ಆ ವಾರ ಶ್ರಾವಣ ಮಾಸದಲ್ಲೇ. ಅದ್ರ ಜೊತೆಲಿ ಶ್ರಾವಣ ಶುಕ್ರವಾರದಲ್ಲಿ ನಮ್ಮ ಮನೆಗೆ ಲಕ್ಷ್ಮಿ
ಒಂದೇನಾ ಇಲ್ಲಿ?
ಸೈಡಿಗೆ ಬರೋ.
ಅದು ಯಾವ್ದು ಬೇಕೋ ಒಂದು ಚಾಯ್ಸ್ ಮಾಡ್ಕೊಳ್ಳೋದು.
ಬಂದರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಈ ಐಡಲ್ಸ್ಗಳನ್ನ ನೋಡಿ.
ನೋಡ್ರಿ, ಮುಟ್ ನೋಡ್ರಿ.
ತೋರ್ಸಿದ್ದು ಇರ್ಲಿಲ್ಲ, ಫೋನ್ ಎತ್ತಲ್ಲ.
ಹಾಗೆ ಅಣ್ಣ ಕೂಡ ಶುಕ್ರವಾರ ಸಂಜೆ ಕೆಲಸ ಎಲ್ಲ ಮುಗಿಸಿ ಕೆಲಸದವರೆಲ್ಲರೂ ಹೋದರು.
ಹೋಗಿ ಬೋಯ್ದ ನಾನು ನಿನ್ಗೆ ನಾನು ಸುಳ್ಳು ಇದು ಇಲ್ಲ ಅಂದ್ಬಿಟ್ಟು ಹುಡುಕ್ಬಿಟ್ಟು ಇಲ್ಲ ಅನ್ಬೇಕಲ್ಲ ಅಂದ್ಬಿಟ್ಟು ಇಲ್ಲಿ ಇದು ಮಾಡ್ದೆ ಕಣ.
ಹೋದಾದ್ಮೇಲೆ ನನ್ನ ಮನೆ ಆಲ್ಮೋಸ್ಟ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಕಿಚನ್ ಎಲ್ಲ ಅಂತ ಮಾಡ್ಕೋತಾ ಇದ್ದೆ.
ನನಗೆ ತಾಂದೋಣ ಆಯ್ತಾ, ನನಗೆ ನೀನು ಇಲ್ಲಿ ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟಿದ್ಯಾ, 300 ರೂಪಾಯಿ ಕಡಿಮೆನೇ ತಗೋ, ನನಗೆ ಅಸ್ಲಿಗೆ 300 ರೂಪಾಯಿ ಕಡಿಮೆ ತಗೋ, ತಗೊಂಡೋಗು ಯಾವ್ದಾರ ನಿನ್ಗೆ ಯಾವ್ದು ಇಷ್ಟ ಅದು ಇದು ಮಾಡ್ಬಿಟ್ಟು ತಗೋ.
ಅಷ್ಟರಲ್ಲಿ ಬಂದು ಇವರು 7, 7:15 ಈ ಥರ ಆಗಿತ್ತು ಟೈಮು ನೈಟು. ಈ ಐಡಲ್ಸ್ಗಳನ್ನ ತೊಗೊಬಂದರು, 2 ಪೀಸ್ನ ತೊಗೊಬಂದಿದ್ರು. ನೋಡಿ ಯಾವ್ದು ಬೇಕು ನಿಮಗೆ ಚಾಯ್ಸ್ ಮಾಡ್ಕೊಳ್ಳಿ ಅಂತ ಹೇಳಿ.
ನೀನೇನ್ ಖುಷಿ ಕೂತಕಂದೆ ಇಳಿ ಕೆಳಕ್ಕೆ.
ಹಂಗಾಗಿ ನಾನು ನೋಡ್ತಾ ಇದ್ದೀನಿ ಅದನ್ನು ತೊಗೊಳ್ಳೋದಾ ಇದನ್ನು ತೊಗೊಳ್ಳೋದಾ
ರೇ, ಅದೇ ಚೆನ್ನಾಗದೆ ದೊಡ್ಡದು ಕಣ್ರಿ.
ಆಯ್ತು, ಯಾವ್ದು ಹಾಕ್ಸ್ಕೊ.
ಅಂತ. ಹಸ್ಬೆಂಡು ಕೂಡ ಆಗಲೇ ಹೇಳ್ದಂಗೆ ಯಾವುದನ್ನು ಕೂಡ ಅವ್ರು ಸೆಲೆಕ್ಟ್ ಮಾಡ್ಕೋತಾ ಇರಲಿಲ್ಲ.
ಎರಡು ಚೆನ್ನಾಗವೆ. ನಾನು ಇದ್ ನೋಡ್ಬಿಟ್ಟಿ ಅದ್ ಪ್ಲೇನ್ ಇದ್ದದೇನೋ ಅನ್ಕಂಡೆ.
ಯಾಕೆ ಅಂತಂದರೆ
ಅದು ಓಪನ್
ಇಲ್ಲ, ನಾನು ಚಿಕ್ಕದ್ರಾಗ ಒಂದು ದೊಡ್ಡದ್ರಾಗ ಒಂದು
ಏನಾದರೂ ಸೆಲೆಕ್ಟ್
ಮಾಡುವಾಗ್ಲೇ ಕೆಳಗಡೆ
ಎರಡು ಇರಲಿ
ಮಾಡೋದು ನೋಡ್ತಾ ನೋಡ್ತಾ
ಗೊತ್ತಾಯ್ತು.
ಅಂತ ಎತ್ಕೊ ಬಂದೆ ಎರಡ.
ನಿನಗೆ ಸ್ವಲ್ಪ ಏನಾದರೂ ಬೇಡ ಅಂತ ಅಂದರೆ ಆಮೇಲೆ ನನ್ನ ಜೊತೆನೇ ಕೈ ಕೈ ಅಂತೀಯ ಕಣವ, ನಾನು
ಚೆನ್ನಾಗೈತೆ.
ಎರಡು ಹಾಕ್ಸ್ಕೊಂಡಿ ಹಾಕ್ಸ್ಕೊ.
ಯಾವುದಕ್ಕೂ ಕೈ ಹಾಕಲ್ಲ, ನಿನ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊ, ನಿನ್ಗೆ ಯಾವ್ದು ಬೇಕೋ ಅದನ್ನು
ಎರಡು ಹಾಕ್ಸ್ಕೊಂಡು ಹಾಕ್ಸ್ಕೊ,
ಎಲ್ಗ
ಹಾಕಿಸ್ಕೊ.
ವಾಪಸ್ ಕೊಡೋದು
ಹಾಕಿಸ್ಕೊಳ್ಳನೆ?
ಯಾರು ಫೈನಲ್ಗೆ ಏನು ಬಂತು ಅಂತಂದರೆ ನೀನು
ನಾನೇನ ಕೇಳಿದೆ,
ಮೇಲೆ ಕೆಳಗೆ ಹಾಕೊಬಿಟ್ರೆ ಏನ್ರಿ ಕಾಣ್ಸೋದ ಮೇಲೆ?
ಎರಡನ್ನೂ ಹಾಕಿಸ್ಕೊತೀಯ, ಎರಡನ್ನೂ ಹಾಕಿಸ್ಕೊ, ತಲೆ
ಈ ಕಡೆ ಸೈಡ್ಗೆ ಹಾಕ್ಸ್ಕೊಂಡ್ರೆ ಹಿಂಗೆ.
ಇಲ್ಲೆಲ್ಲ ಗ್ಲಾಸ್ ಇವೆಲ್ಲ ಲೈಟ್ ಮಾಡುತ್ತೆ.
ಕೆಡಿಸ್ಕೊಳ್ಳಲ್ಲ ನಾನು, ನಾನು ಮಾತ್ರ ಯಾವುದನ್ನು ಚೂಸ್ ಮಾಡಲ್ಲ ಅಂತ ನನ್ನ ಮೇಲೇ ಜವಾಬ್ದಾರಿ ಬಿಟ್ಬಿಟ್ರು. ಸೊ ಫೈನಲಿ ಅದ ಇದ ಇದ ಅದ ಅಂತ ಹೇಳಿ ಒಂದನ್ನು ಫೈನಲ್ ಮಾಡಲೇಬೇಕಾಗಿತ್ತು.
ಸೀಟ್ ಬೇಕಾದ್ರೆ ಸೈಕಲ್ ಹೊಡೆದು ಇಷ್ಟೆಲ್ಲ ಸರಿಯಾಗದ ನೋಡಿ.
ಕೊನೆಗೂ ಒಂದು ಫೈನಲ್ ಮಾಡೇ ಬಿಟ್ಟೆ ನೋಡಿ.
ಅದೇ ಒಂಚೂರು ಅಂಗಡಿ
ಅದು ಯಾವ್ದು ಬೇಕೋ ಒಂದು ಚಾಯ್ಸ್ ಮಾಡ್ಕೊಳ್ಳೋದು.
ನೋಡ್ರಿ, ಮುಟ್ ನೋಡ್ರಿ.
ತೋರ್ಸಿದ್ದು ಇರ್ಲಿಲ್ಲ, ಫೋನ್ ಎತ್ತಲ್ಲ. ಹೋಗಿ ಬೋಯ್ದ ನಾನು ನಿನ್ಗೆ ನಾನು ಸುಳ್ಳು ಇದು ಇಲ್ಲ ಅಂದ್ಬಿಟ್ಟು ಹುಡುಕ್ಬಿಟ್ಟು ಇಲ್ಲ ಅನ್ಬೇಕಲ್ಲ ಅಂದ್ಬಿಟ್ಟು ಇಲ್ಲಿ ಇದು ಮಾಡ್ದೆ ಕಣ. ನನಗೆ ತಾಂದೋಣ ಆಯ್ತಾ, ನನಗೆ ನಿನ್ನ ಇಲ್ಲಿ ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟಿದ್ಯಾ, 300 ರೂಪಾಯಿ ಕಡಿಮೆನೇ ತಗೋ, ನನಗೆ ಅಸ್ಲಿಗೆ 300 ರೂಪಾಯಿ ಕಡಿಮೆ ತಗೋ, ತಗೊಂಡೋಗು ಯಾವ್ದಾರ ನಿನ್ಗೆ ಯಾವ್ದು ಇಷ್ಟ ಅದು ಇದು ಮಾಡ್ಬಿಟ್ಟು ತಗೋ.
ನೀನೇನ್ ಖುಷಿ ಕೂತಕಂದೆ ಇಳಿ ಕೆಳಕ್ಕೆ. ರೇ, ಅದೇ ಚೆನ್ನಾಗದೆ ದೊಡ್ಡದು ಕಣ್ರಿ.
ಆಯ್ತು, ಯಾವ್ದು ಹಾಕ್ಸ್ಕೊ.
ಎರಡು ಚೆನ್ನಾಗವೆ. ನಾನು ಇದ್ ನೋಡ್ಬಿಟ್ಟಿ ಅದ್ ಪ್ಲೇನ್ ಇದ್ದದೇನೋ ಅನ್ಕಂಡೆ. ಅದು ಓಪನ್ ಮಾಡುವಾಗ್ಲೇ ಕೆಳಗಡೆ ಗೊತ್ತಾಯ್ತು.
ಇಲ್ಲ, ನಾನು ಚಿಕ್ಕದ್ರಾಗ ಒಂದು ದೊಡ್ಡದ್ರಾಗ ಒಂದು ಎರಡು ಇರಲಿ ಅಂತ ಎತ್ಕೊ ಬಂದೆ ಎರಡ.
ಚೆನ್ನಾಗೈತೆ.
ಎರಡು ಹಾಕ್ಸ್ಕೊಂಡು ಹಾಕ್ಸ್ಕೊ.
ಎಲ್ಗೆ ಹಾಕಿಸ್ಕೊಳ್ಳನೆ?
ವಾಪಸ್ ಕೊಡೋದು ಮೇಲೆ ಕೆಳಗೆ.
ಮೇಲೆ ಕೆಳಗೆ ಹಾಕೊಬಿಟ್ರಿ ಏನ್ರಿ ಕಾಣಿಸೋದ ಮೇಲೆ?
ಈ ಕಡೆ ಸೈಡ್ಗೆ ಹಾಕ್ಸ್ಕೊಂಡ್ರೆ ಹಿಂಗೆ.
ಇದೆಲ್ಲ ಗ್ಲಾಸ್ ಉಜ್ಜಿಸ್ಬೇಕು, ಇವೆಲ್ಲ ನೈಸ್ ಅದ ನೋಡಿ. ಇದು ಅದು ಸೀಟ್ ಕಿಟ್ ಬೇಕಾದ್ರೆ ಕೈಲಿ ಹೊಡ್ಬಿಟ್ರೆ ಕಷ್ಟ.
ಉಜ್ಜಲ್ಲ ಇದೇನು ಉದ್ದಿಗಾಗಲ್ಲ.
ಇದೆಲ್ಲ ಸರಿಯಾಗದ ನೋಡಿ ಇಲ್ಲಿ. ಇಲ್ಲ, ಇದೆಲ್ಲ ಸರಿಯಾಗದ.
ಅದೇ ಒಂಚೂರು ಹಂಗೆ.
ಫೈನಲ್ ಆಗಿ ಒಂದನ್ನು ನಾನು ಚೂಸ್ ಮಾಡಿ ಎತ್ತಿ ಇಟ್ಕೊಂಡೆ. ಇನ್ನೊಂದನ್ನು ಫೋಟೋನ ಒಳಗಡೆ ತಗೊಳ್ಳಿಲ್ಲ. ಯಾಕೆ ಅಂತ ಅಂದರೆ ಶುಕ್ರವಾರದ ದಿನ ಲಕ್ಷ್ಮಿ ನಮ್ಮ ಮನೆಗೆ ಬಂದಿದ್ದಾರೆ. ಏನು ಲಕ್ಷ್ಮಿ ನಮ್ಮ ಮನೆಗೆ ಬಂದಿದ್ದಾರೆ, ಅವರು ಇಷ್ಟಪಟ್ಟು ಸಂತೋಷದಿಂದ ನಮ್ಮ ಮನೆ ಒಳಗಡೆಗೆ ಬರಬೇಕು ಅಂತ ಹೇಳಿ ಶುಕ್ರವಾರದ ದಿನವೇ, ಶ್ರಾವಣ ಶುಕ್ರವಾರದ ದಿನವೇ ಬಂದಿದ್ದಾರೆ. ಅವ್ರನ್ನ ಇಬ್ಬರೂ ಒಳಗಡೆ ಕರ್ಕೊಂಡು ಒಂದನ್ನು ಹೊರಗಡೆ ಕೊಡೋದಕ್ಕೆ ನನಗೆ ನಿಜವಾಗ್ಲೂ ಮನಸ್ಸಿರಲಿಲ್ಲ. ಹಂಗಾಗಿ ನನ್ನ ಮನೆಗೆ, ನನ್ನ ದೇವ್ರ ಮನೆಗೆ ನಾನು ಯಾವುದನ್ನು ಫಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡೆ ಅದನ್ನು ಮಾತ್ರ ಇಟ್ಕೊಂಡು ಹಣ ಇನ್ನೊಂದು ಬೇಡ ಹಣ ತೊಗೊಂಡೋಗಿ ಅಂತ ಹೇಳಿದೆ. ಅವರು ಸರಿ ಬಿಡವ ಆಯಿತು, ನಾನು ತೊಗೊಂಡೋಗಿ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿ ತೊಗೊಂಡೋದ್ರು. ಅದಾದಮೇಲೆ ಇವಾಗ ಬಂದು ಮಾರನೇ ದಿನದ ವೀಡಿಯೋ ಕಂಟಿನ್ಯೂ ಆಗ್ತಾಯಿದೆ. ಅಂದರೆ ಸ್ಯಾಟರ್ಡೆ ಶನಿವಾರದ ವೀಡಿಯೋ ಕಂಟಿನ್ಯೂ ಆಗ್ತಾಯಿದೆ. ಶನಿವಾರನೇ ಅಣ್ಣ ಬೆಳಗ್ಗೆ ಬಂದವರೇನೆ ಫಸ್ಟು ದೇವ್ರ ಮನೆದು ನಾನು ಫಿನಿಶಿಂಗ್ ಮಾಡಿಬಿಡ್ತೀನಿ, ದೇವ್ರ ಮನೆ ವಾಲೆಲ್ಲ ಕೂರಿಸ್ಬಿಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಒಪ್ಕೊಂಡ್ವಿ. ಅದಾದಮೇಲೆ ದೇವ್ರು ಬಂದು ಏನು ಫಿಟ್ಟಿಂಗ್ನ ಮಾಡ್ತಾರೆ ಅದನ್ನು ಮಾಡಬೇಕಾದ್ರೆ ಫಸ್ಟಿಗೆ ಪೂಜೆನ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳವ ನಿನ್ನ ಮನಸ್ಸಿನ ಸಮಾಧಾನಕ್ಕೆ. ಅಂದರೆ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮಿ ಬಂದರು, ಲಕ್ಷ್ಮಿಗೆ ಪ್ರಿಯವಾದ ವಾರ, ಮತ್ತು ಶನಿವಾರ ಅದನ್ನು ಫಿಟ್ ಮಾಡ್ತಾ ಇದ್ದಾರೆ. ನನಗಂತೂ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು. ಏನೋ ಒಂದು ಪಾಸಿಟಿವ್ ಎನರ್ಜಿನೇ ನನ್ನೊಳಗೆ ಆದಂಗೆ ಅನ್ನಿಸ್ತಾ ಇತ್ತು ನನಗೆ ಫೀಲಿಂಗು. ಅದನ್ನು ಹೇಳ್ಕೊಳಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಯಿತು ನಿಜವಾಗ್ಲೂ. ಸುಮ್ಮನೆ ಹೇಳ್ತಾ ಇಲ್ಲ ನಾನು, ಏನೋ ಒಂದು ಪಾಸಿಟಿವ್ ಎನರ್ಜಿ ಬಂತು, ತುಂಬ ಖುಷಿ ಆಯಿತು. ಶ್ರಾವಣ ಮಾಸ ಅಂತ ಅಂದ್ರೇ ಲಕ್ಷ್ಮೀ ವೆಂಕಟೇಶ್ವರನಿಗೆ ತುಂಬ ಅಂದರೆ ತುಂಬಾ ಪ್ರಿಯವಾದ ವಾರ. ನನಗೂ ಕೂಡ ಶನಿವಾರಗಳು ಅಂತ ಅಂದ್ರೇ ತುಂಬ ಇಷ್ಟ. ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ತೀನಿ, ಲಕ್ಷ್ಮೀದೇವಿ ದರ್ಶನ ಮಾಡ್ತೀನಿ ಪ್ರತಿ ವಾರ ಕೂಡ, ಪ್ರತಿ ಶನಿವಾರ ಕೂಡ. ಅಂಥದ್ರಲ್ಲಿ ಲಕ್ಷ್ಮೀದೇವಿ ತಾಯಿನೇ ಬಂದು ನಮ್ಮ ಮನೆಗೆ ಶನಿವಾರ ನೆಲೆಸ್ತಿದ್ದಾರೆ ಅಂತಂದರೆ ಒಂದು ಶ್ರಾವಣ ಮಾಸದಲ್ಲಿ ನೆಲೆಸ್ತಿದ್ದಾರೆ ಅಂದರೆ ಒಂದು ಖುಷಿ ಆಯಿತು. ವರಮಹಾಲಕ್ಷ್ಮಿಯಾಗಿ 15 ಡೇಸ್ ಕಂಪ್ಲೀಟ್ ಆಗಲಿಲ್ಲ, ತಾಯಿ ಮನೆಗೆ ಬಂದರು. ಶುಕ್ರವಾರ ನೈಟು ಅಂದರೆ 7:15 ಅಂತ ಅಂದರೆ ಅದು ಸಂಜೆ ಪೂಜೆಗೇ ಸೇರುತ್ತೆ. ಸಂಜೆ ಟೈಮಲ್ಲಿ ಮನೆಗೆ ಬಂದರು. ಶ್ರಾವಣ ಶನಿವಾರದ ದಿನ ಅಂದರೆ ಲಕ್ಷ್ಮೀ ದೇವಿಯ ಪತಿದೇವರಿಗೆ ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದಂಥ ದಿನ ಶನಿವಾರ ಅಂತ ಹೇಳ್ಬೋದು. ಆ ದಿನ ಬಂದು ದೇವ್ರ ಮನೆಯಲ್ಲಿ ನೆಲೆಸ್ತಾ ಇದ್ದಾರೆ. ಅದೆಲ್ಲ ಕೂಡ ನನಗೆ ತುಂಬ ಅಂದರೆ ತುಂಬಾ ಒಂದು ಖುಷಿನ ತಂದು ಕೊಡ್ತು, ಸಂತೋಷ ಆಯಿತು. ಸೊ ಆ ಅಣ್ಣ ಅದನ್ನೆಲ್ಲ ಫಿಟ್ಟಿಂಗ್ ಮಾಡಿದ್ಮೇಲೆ ಇವಾಗ ನೀನು ಪೂಜೆನ ಮಾಡ್ಕೊಳ್ಳವ, ಪೂಜೆನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ಪೂಜೆ ಸಾಮಾನೆಲ್ಲ ತರಿಸ್ಕೊಂಡೆ. ಮನೇಲಿರೋದು ಯಾವುದನ್ನು ಯೂಸ್ ಮಾಡೋದು ಬೇಡ, ಹೊಸ್ದಾಗೇನೆ ತರಿಸ್ಕೊಳ್ಳೋಣ ಅಂತ ಹೇಳಿ ಅರಿಶಿನ ಕುಂಕುಮನೂ ಕೂಡ ನಾನು ಹೊಸ್ದೇನೆ ತರಿಸ್ಕೊಂಡೆ. ಯಾಕೆ ಅಂತಂದರೆ ಎಲ್ಲ ಅರಿಶಿನ ಕುಂಕುಮ ದೇವ್ರ ಮನೆ ಸಾಮಾನುಗಳೆಲ್ಲ ಹೊರಗಡೆ ಇಟ್ಬಿಟ್ಟಿರೋದ್ರಿಂದ ಅದನ್ನೇನು ಬಳಸೋದಕ್ಕೆ ನನಗೆ ಅಷ್ಟು ಇಷ್ಟ ಅನ್ನಿಸ್ಲಿಲ್ಲ. ಹಂಗಾಗಿ ಹೊರಗಡೆನೇ ತೊಗೊಬನ್ನಿ ಅಂತ ಹೇಳಿದೆ. ಅವರು ಕೂಡ ಅರಿಶಿನ ಕುಂಕುಮ, ಕರ್ಪೂರ, ಗಂಧದ ಕಡ್ಡಿ, ಹೂವು, ಬಾಳೆಹಣ್ಣು, ಎಲೆ ಅಡಿಕೆ ಇದನ್ನೆಲ್ಲ ಕೂಡ ಅಂಗಡಿಲೇ ತೊಗೊಬಂದರು. ಅದನ್ನೆಲ್ಲ ತಂದಮೇಲೆ ಜಾಸ್ತಿ ನೀರೆಲ್ಲ ಏನು ಪ್ರೋಕ್ಷಣೆ ಮಾಡಬೇಡ ಕಣಪ್ಪ ಅಂತ ಹೇಳಿದ್ರು. ಐಡಲ್ ಸ್ವಲ್ಪ ಡಿಮ್ ಆಗಿಬಿಡುತ್ತೆ, ಇವಾಗಂತಲ್ಲ ಯಾವಾಗಲೂ ಕೂಡ ಜಾಸ್ತಿ ನೀರನ್ನು ಯೂಸ್ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಸರಿ ಅಣ್ಣ ಅಂತ ಹೇಳಿ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಹಣೆಗೆಲ್ಲ ಇಟ್ಟು ನನ್ನ ಮನಸ್ಸಿನ ಸಮಾಧಾನಕ್ಕೆ ನನಗೆ ಖುಷಿಯಾಗೋ ಮಟ್ಟಕ್ಕೆ ಹೆಂಗೆ ಪೂಜೆನ ಮಾಡ್ಬೋದು ಅಂತ ಅನ್ನಿಸ್ತು. ಸಿಂಪಲಾಗಿ ದೇವ್ರ ಮನೆಯೆಲ್ಲ ಏನೂ ಕ್ಲೀನ್ ಮಾಡಿಲ್ಲ ಆಯಿತಾ, ನೆಲ ಎಲ್ಲ ಗಲೀಜೇನೇ ಇದೆ, ಡಸ್ಟೇನೇ ಇದೆ, ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂರೋಕ್ಕೂ ಕೂಡ ಟೈಮ್ ಏನೂ ಇರಲಿಲ್ಲ. ಹಂಗಾಗಿ ಈ ರೀತಿಯಲ್ಲಿ ಸಿಂಪಲಾಗಿ ಪೂಜೆನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಹಂಗೆ ಅರಿಶಿನ ಕುಂಕುಮನ ಹಚ್ಕೊಂಡು ಹೂವನ್ನೆಲ್ಲ ಮುಡ್ಸೋದಕ್ಕೆ ಪ್ಲೇಸ್ ಏನೂ ಇರಲಿಲ್ಲ. ಹಂಗಾಗಿ ನಮ್ಮ ಮನೆ ದೇವ್ರ ದೇವಸ್ಥಾನದ್ದು ಕಾಯಿ ಏನು ಕಟ್ಟಿದ್ವಿ ಅಲ್ಲಿಗೇ ಹೂವನ್ನು ಮುಡಿಸ್ಕೊ ಅಂತ ಹೇಳಿದ್ರು ರಮೇಶ್ ಅವರು ಕೂಡ. ಸರಿ ಆಯಿತು, ಅಲ್ಲಿಗೆ ಮುಡಿಸ್ಕೊತೀನಿ ಬಿಡಿ ಅಂತ ಹೇಳಿ ಹೂವನ್ನು ಮುಡಿಸ್ಬಿಟ್ಟು ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ ಕೂಡ ಇಟ್ಟು ಪೂಜೆನ ಮಾಡಿದೆ. ತುಂಬ ಅಂದರೆ ತುಂಬಾ ಒಂದು ಬ್ಲೆಸ್ಸಿಂಗ್ ಅನ್ನಿಸ್ತು, ಖುಷಿ ಆಯಿತು. ನನ್ನ ಒಂದು ವಾಯ್ಸ್ ಓವರಲ್ಲೂ ಕೂಡ ನಿಮಗೆ ಅದು ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ, ನಿಮಗೆ ತಿಳಿತಾ ಇದೆ ಅಂತ ಅನ್ಕೋತೀನಿ. ಮನಸ್ಸಿಗೆ ತುಂಬ ಅಂದರೆ ತುಂಬ ಖುಷಿಯಿಂದ, ತುಂಬ ಭಕ್ತಿಯಿಂದ, ತುಂಬ ಶ್ರದ್ಧೆಯಿಂದ, ಖುಷಿ ಖುಷಿಯಾಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಮನಸ್ಫೂರ್ತಿಯಾಗಿ ಖುಷಿ ಖುಷಿಯಾಗಿ ನಾನು ತಾಯಿನ ಬರ್ಮಾಡಿಕೊಂಡೆ, ಪೂಜೆನ ಮಾಡಿದೆ. ಈ ಐಡಲ್ನ ಬಂದು ಅಣ್ಣ ಇಲ್ಲಿ ಇಷ್ಟೊಂದು ಚೆಂದ ಬರಲ್ಲ ಅಂತ ಹೇಳಿ ಬೇರೆ ಕಡೆಯಿಂದ ತರಿಸ್ಕೊಟ್ರು. ಮೈಸೂರಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆಯಿಂದ ತರಿಸ್ಕೊಟ್ರು. ಅದು ಒಂದು ಸ್ಪೆಷಲ್ ಅಂತ ಅನ್ನಿಸ್ತು. ಎಲ್ಲನೂ ಕೂಡ ಹೇಳಿದ್ನಲ್ಲ ನಾನು, ನಮ್ಮ ಮನೆಗೆ ಏನು ಇವಾಗ ಕ ವರ್ಕಿಂಗ್ನ ಮಾಡ್ತಾ ಇದ್ದಾರೆ, ಗ್ರಾನೈಟ್ ಹಾಕುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹೇಳಿದ್ದೆ, ನನ್ನ ಹಸ್ಬೆಂಡ್ ಫ್ರೆಂಡೇನೆ ಅಂದರೆ ಅವರಿಗೆ ಒಂದು ರೀತಿಯಲ್ಲಿ ಅಣ್ಣನ ರೀತಿಯಲ್ಲಿ ಅಂತ ಹೇಳ್ಬೋದು, ಅಣ್ಣನ ರೀತಿಯಲ್ಲೇ ಟ್ರೀಟ್ ಮಾಡ್ತಾರೆ. ಹಂಗಾಗಿ ಅವರು ಎಲ್ಲನೂ ಕೂಡ ಯಾವುದಕ್ಕೂ ಕಾಂಪ್ರೂವ್ ಆಗೋದಕ್ಕೆ ಬಿಡ್ತಿಲ್ಲ. ಈ ರೀತಿ ಹಾಕಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಿಂದ ತರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಪ್ರತಿಯೊಂದಕ್ಕೂ ಕೂಡ ಅಷ್ಟೇ. ನಾನು ನಮ್ಮ ಮನೆಗೆ ಏನು ಟೈಲ್ಸ್ ಕಲ್ಲು, ಗ್ರಾನೈಟ್ಸ್ ಇವನ್ನೆಲ್ಲ ತೊಗೊಂಡ್ವಿ. ಆವಾಗಲೇ ಹೇಳಿದ್ದೆ ನಾನು ಕೂಡ, ನಾವು ಯಾವುದೇ ಥರದ ಅಂಗಡಿಗೆ ಕರ್ಕೊಂಡೋಗಲಿಲ್ಲ, ಅಣ್ಣ ಶಾಪಿಗೆ ಕರ್ಕೊಂಡೋಗಲಿಲ್ಲ, ಡೈರೆಕ್ಟು ಫ್ಯಾಕ್ಟ್ರಿಗೇ ಕರ್ಕೊಂಡೋಯಿತು. ಯಾಕೆ ಅಂತಂದರೆ ವೆರೈಟೀಸ್ ಆಫ್ ಕಲೆಕ್ಷನ್ ಇರುತ್ತೆ, ಇದಿಲ್ಲ ಅಂದರೆ ಅದು, ಅದಿಲ್ಲ ಅಂದರೆ ಇದು, ಒಂದು ಗುಡ್ಡು ಕ್ವಾಲಿಟಿನಲ್ಲಿ ತಗೊಬರ್ಬೋದು ಥಿಂಗ್ಸ್ಗಳನ್ನ ಅಂತ ಹೇಳಿ ಕರ್ಕೊಂಡೋಗಿದ್ರು ಅಂತ. ಅದೇ ರೀತಿಯಲ್ಲಿ ಪ್ರತಿಯೊಂದು ಕೆಲಸನೂ ಕೂಡ ಹಂಗೆ ಮಾಡಿಕೊಡ್ತಾ ಇದ್ದಾರೆ, ಅಷ್ಟೇ ಅಚ್ಚುಕಟ್ಟಾಗಿ, ಅಷ್ಟೇ ಒಂದು ಶ್ರದ್ಧೆಯಿಂದ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ನಮಗಿಷ್ಟ ಆಗೋ ರೀತಿಯಲ್ಲಿ ಮಾಡಿಕೊಡ್ತಾ ಇದ್ದಾರೆ ಕೆಲಸ ಎಲ್ಲ. ಪೂಜೆ ಕೂಡ ತುಂಬ ಸರಾಗವಾಗಿ, ತುಂಬ ಭಕ್ತಿಯಿಂದ, ತುಂಬ ಖುಷಿಯಿಂದ ನಡೀತು.
ನನಗೆ ಎಸ್ಪೆಷಲಿ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಹೆಂಗೆ ಹೇಳಿ, ಶುಕ್ರವಾರ ಬಂದು ಶನಿವಾರ ನೆಲೆಸಿದ್ರು ಅಂತ ಅಂದರೆ ತುಂಬ ಖುಷಿ ಆಗದೆ ಇರುತ್ತಾ? ಖುಷಿ ಆಯಿತು. ಪೂಜೆ ಎಲ್ಲ ಆಲ್ಮೋಸ್ಟ್ ಡನ್ನು ಅಂತ ಹೇಳ್ಬೋದು. ಪೂಜೆ ಆದಮೇಲೆ ಮತ್ತೆ ಆ ಕಡೆ ಈ ಕಡೆ ವಾಲ್ಗಳೆಲ್ಲನೂ ಫಿಟ್ ಮಾಡ್ಕೊಳ್ಳೋದಿರುತ್ತಲ್ವ, ಹಂಗಾಗಿ ಬೇಗ ಬೇಗ ಪೂಜೆನ ಮುಗಿಸ್ಕೊಟ್ಟೆ. ಅಣ್ಣ ಕೂಡ ಹಾಗಿದ್ರೆ ಬಾರಪ್ಪ ಇನ್ನು ನಾನು ಫಿಟ್ಟಿಂಗ್ನ ಸ್ಟಾರ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ರು. ಇನ್ನು ಈ ದೇವರೆಲ್ಲ ಕೂರಿಸಿ ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿ ಕೂಡ ತಿಂದೆ. ತಿಂಡಿ ತಿಂದಿದ್ದು ಬಂದು ಟೈಮ್ ಆಗೇ ಹೋಯಿತು. ಏನಪ್ಪ ಅಂದರೆ ಶ್ರಾವಣ ಆಗಿರೋದ್ರಿಂದ ಮನೇಲಿ ಹೇಳಿದ್ನಲ್ಲ, ತುಳಸಿ ಕಟ್ಟೆಗೆ ಪೂಜೆ ಮಾಡಿದೆ. ಪೂಜೆ ಮುಗಿಸ್ಬಿಟ್ಟು ಶನಿದೇವ್ರ ದೇವಸ್ಥಾನಕ್ಕಾದರೂ ಹೋಗಿ ಬಂದುಬಿಡೋಣ ಅಂತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಪೂಜೆ ಮುಗಿಸ್ಕೊ ಬರ್ತಿದ್ದಂಗೆ ಅಣ್ಣ ಅದನ್ನು ಫಿಟ್ ಮಾಡಿಬಿಡೋಣ ಪೂಜೆ ಮಾಡು ಅಂತ ಹೇಳಿದ್ರು. ಪೂಜೆನೂ ಕೂಡ ಮುಗಿಸ್ಬಿಟ್ಟು 12 ಓ ಕ್ಲಾಕ್ ಈ ಥರ ಆಗೋಯ್ತು. ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿ ತಿನ್ಕೊಂಡು ಒಳಗಡೆ ಬಂದೆ. ಬರುವಷ್ಟರಲ್ಲಿ ಅಕ್ಕ, ತಂಗಿ, ಮಕ್ಕಳು ಎಲ್ಲರೂ ಕೂಡ ಬಂದರು. ಅವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಅಕ್ಕಂಗೆ ಸ್ವಲ್ಪ ಹುಷಾರಿರಲಿಲ್ಲ, ತುಂಬಾ ಹುಷಾರಿರಲಿಲ್ಲ, ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಆದರೂ ಕೂಡ ಬಂದಿದ್ಲು. ಅವಳಿಗೂ ಕೂಡ ಬೈಕೊಂಡು, ಮೊದಲೇ ಡೆಸ್ಟು ಏನಕ್ಕೆ ಬರೋಕ್ಕೋದೆ ನೀನು, ಮೊದಲು ನಡೀರಿ ನೀವು ಅಂತ ಹೇಳಿದೆ. ಆದರೂ ಪರವಾಗಿಲ್ಲ ಅಂತ ರೂಮಲ್ಲೇ ಕೂತ್ಕೊಂಡು ನಾವೆಲ್ಲ ಸೇರಿದ್ಮೇಲೆ ಸುಮ್ಮನೆ ಸ್ವಲ್ಪ ಮಾತುಕತೆ ಹರಟೆ ಎಲ್ಲ ಹೊಡ್ಕೊಂಡು ಟೈಮ್ ಆಗಿತ್ತು. ಹಂಗಾಗಿ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಊಟ ಮಾಡ್ಕೊಂಡೋಗಿ ಇನ್ನು ಹಂಗೆ ಹೋಯ್ತೀರಾ ಅಂತ ಗಿಂಜಾಡಿದೆ ಅಂತ ಹೇಳಿ ಎಲ್ಲ ಸ್ವಲ್ಪ ಊಟನ ಮಾಡಿಕೊಂಡು ಹೊರಡ್ತೀವಿ ಅಂತ ಹೇಳಿ ಹೊರಟ್ರು. ಅವರೇನು ಉಳ್ಕೊಳ್ಳಿಲ್ಲ. ಒಂದು 3 ಗಂಟೆ 4 ಗಂಟೆ ತನಕ ಇದ್ಬಿಟ್ಟು ಹೊರಟ್ಬಿಟ್ರು, ಹೋಗ್ತೀನಿ ಅಂತ ಹೇಳಿ. ಅದಾದಮೇಲೆ ಕೆಲಸದ ಪಾಡಿಗೆ ಕೆಲಸ ನಡೀತಾ ಇತ್ತು. ಇನ್ನು ನಾನು ನನ್ನ ಮಗ ರೂಮಲ್ಲಿ ಕೂತ್ಕೊಂಡು ಇನ್ನೇನು ಮಾಡೋದು, ರೂಮಲ್ಲಿ ಸ್ವಲ್ಪ ಫ್ರೀ ಇತ್ತು ಅಂತೇಳಿ ರೂಮ್ನ ಕ್ಲೀನ್ ಮಾಡ್ಕೊಂಡು ಚಾಪೆ ಹಾಸ್ಕೊಂಡು ಹಂಗೆ ನಾನು ನನ್ನ ಮಗ ಟಿವಿ ನೋಡಿಕೊಂಡು, ಅವನಿದ್ರೆ ಒಂಥರ ಫನ್ನು ನನಗೆ ಎನರ್ಜಿ. ಹಂಗಾಗಿ ಅವನ ಜೊತೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಎಲ್ಲೂ ಹೋಗ್ಬೇಡ ಕೂತ್ಕೊ ನನ್ನ ಪಕ್ಕದಲ್ಲೇ ಅಂತ ಹೇಳ್ಕೊಂಡು ಫೋನ್ ನೋಡಿಕೊಂಡು ಹರಟೆ ಹೊಡ್ಕೊಂಡು ಮಾತುಕತೆ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟು ಸಂಜೆ ಆಗೇ ಹೋಯ್ತು. ಅವ್ರಿಗೂ ಕೂಡ ಟೀ ಕಾಫಿ ಎಲ್ಲ ಮಾಡಿಕೊಟ್ಟೇನೆ ಬಂದು ನಾನು ರೂಮಲ್ಲಿ ಕೂತ್ಕೊಂಡೆ. ಹಸ್ಬೆಂಡ್ ನಿಂತ್ಕೊಂಡು ಕೆಲಸ ಮಾಡಿಸ್ತಾಯಿದ್ರು. ಇನ್ನು ಹೊರಗಡೆ ನನಗೇನು ಕೆಲಸ ಇಲ್ಲದೆ ಇರುವಂಥ ಕಾರಣ ನನ್ನ ಮಗನ ಜೊತೆ ಕಾಟ್ಲೆ ಮಾಡ್ಕೊಂಡು ಅವ್ನ ಕಾಲು ಎಳ್ಕೊಂಡು ಅವ್ನು ಫೋನ್ ನೋಡ್ತಾಯಿದ್ದ, ಏನೇನೋ ಚೀಡಿಸ್ಕೊಂಡು ಅವ್ನು ನೋಡಿ ಹೆಂಗೆ ಗುರಾಯಿಸ್ತಾ ಇದ್ದಾನೆ, ಫೋನ್ ನೋಡು ಅಂದ್ಬಿಟ್ಟು ಹಿಂಗೆ ನಮ್ಮಮ್ಮ ಹಿಂಗೆ ರೇಗ್ಸಾಡ್ತೈತೆ ಅಂತ. ಸೊ ಈ ರೀತಿಯಲ್ಲಿ ಆಡಿಕೊಂಡು ಹಂಗೆ ಹಿಂಗೆ ಮಾಡಿ ಒಂದಿನ ಕಳೆದೇ ಹೋಯಿತು. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ನಡೀತು ಅಂತ ಹೇಳ್ಬೋದು ಪ್ರತಿದಿನ ನಡೆಯೋದಕ್ಕಿಂತ. ಯಾಕಪ್ಪ ಅಂತಂದರೆ ದೇವ್ರ ಮನೆ ಕಿಚನು ಸ್ವಲ್ಪ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಹೋಗ್ತಾನೆ ಇತ್ತು. ಹಂಗಾಗಿ ಬೇಡ ಇವತ್ತು ಕಂಪ್ಲೀಟ್ ಮಾಡೋಣ ಅಂತ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂಡು ಮುಗಿಸ್ಕೊಟ್ರು.
ಲಾಸ್ಟ್ ಫೈನಲಿ ನಮ್ಮ ದೇವ್ರ ಮನೆ ವಾಲ್ ರೆಡಿ ಆಯಿತು. ಇವತ್ತಿನ ಕೆಲಸ ಎಷ್ಟು ಕಂಪ್ಲೀಟ್ ಆಯಿತು ಅಂತ ಈಗ ಸದ್ಯಕ್ಕೆ ತೋರಿಸ್ತೀನಿ. ಟೈಮ್ ಆಲ್ರೆಡಿ ನೈಟ್ ಆಗೋಗಿದೆ. ದೇವ್ರ ಮನೆದು ವಾಲ್ ಏನಿದೆ ಬಾತ್ರೂಮ್ಗೆ, ದೇವ್ರ ಮನೆದು ವಾಲ್ ಏನಿದೆ ಅಷ್ಟು ಈ ರೀತಿನಲ್ಲಿ ಕಂಪ್ಲೀಟ್ ಆಗಿದೆ, ನೋಡ್ತಾ ಇರ್ಬೋದು.
ಆಯಿತಾ? ನೋಡಿ, ಈ ರೀತಿನಲ್ಲಿ ಫುಲ್ ವಾಲ್ ರೆಡಿಯಾಗಿದೆ. ಇನ್ನು ನೆಲನ ಮಾತ್ರ ಚೇಂಜ್ ಮಾಡಬೇಕಷ್ಟೇ. ಅಲ್ಲಿಗೆ ಬಂದು ಮಾಮೂಲಿ ಗೊತ್ತಿದೆಯಲ್ಲ, ಫೋಟೋ ಕೂರಿಸೋದಕ್ಕೆ ಆರ್ಚ್ ಟೈಪಲ್ಲಿ ಗ್ರಾನೈಟ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿಗೂ ಕೂಡ, ಇಲ್ಲಿಗೆ ಯಾವ ಕಲರ್ ಹಾಕೋದು ಅಂತ 2-3 ಕಲರ್ ಇದೆ, ಬ್ಲ್ಯಾಕು ವೈಟಲ್ಲೆಲ್ಲ. ಯಾವ್ದು ಹಾಕೋದು ಅಂತ ಇನ್ನೂ ಸೆಲೆಕ್ಟ್ ಮಾಡಿಲ್ಲ. ನೋಡೋಣ ಬೆಳಿಗ್ಗೆಗೆ ಯಾವ್ದು ಮ್ಯಾಚ್ ಆಗುತ್ತೆ. ಎಲ್ಲ ಕಲ್ಲುಗಳನ್ನು ಕೂಡ ಇಡಿಸಿ ನೋಡಿಬಿಟ್ಟು ಆಮೇಲೆ ಫೈನಲ್ ಮಾಡ್ತೀನಿ. ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನೆಕ್ಸ್ಟ್ ಬಂದರೆ ಕಿಚನ್ ವಾಲ್ ನೋಡಿ, ಕಿಚನ್ ವಾಲ್ ಕೂಡ ಈ ರೀತಿಯಲ್ಲಿ ರೆಡಿಯಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಒಂದು ಇಮ್ಯಾಜಿನೇಷನ್ ಮೇಲೆ ತೊಗೊಂಡು ಬಂದೆ, ಹೆಂಗೆ ಬರುತ್ತೆ ನೋಡೋಣ ಅಂತ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಕೂಡ. ಹೆಂಗೆ ಅನಿಸ್ತಾ ಇದೆ, ಇದನ್ನು ಚೇಂಜ್ ಮಾಡಿಸಿ ಅಂತ ಹೇಳಿದ್ರು. ಹಸ್ಬೆಂಡ್ ಕೂಡ ಅವ್ರ ಮಾತನ್ನು ಕೇಳಿಕೊಂಡು ಇದನ್ನು ಚೇಂಜ್ ಮಾಡಿಸೋಣ ಅಂತ ಹೇಳಿದ್ರು. ಬಟ್ ನಾನೇ ಬೇಡ ಅಂತ ಅಂದೆ. ಏನು ಗೊತ್ತಾ ಫ್ರೆಂಡ್ಸ್, ಏನೂ ಆಗಿಲ್ಲ, ಚೆನ್ನಾಗಿದೆ. ಮಾಮೂಲಿ ಸ್ವಲ್ಪ ಓಲ್ಡ್ ಮಾಡಲಾಯಿತು, ಆದರೂ ಪರವಾಗಿಲ್ಲ. ಸುಮ್ಮನೆ ಇವಾಗ ಇದಕ್ಕೆಲ್ಲ ಹಾಕೋದು ಅನಿವೇಸ್ಟು ಅಂತ ಅನ್ಕೋತೀನಿ. ಕೆಳಗಡೆದಾದರೂ ಫುಲ್ಲು ಹೋಗ್ಬಿಟ್ಟಿತ್ತು, ಮತ್ತು ಆ ಕಡೆ ವಾಲ್ಗೆ ಇರಲಿಲ್ಲ, ಪೇಂಟ್ ಎಲ್ಲ ಎಡ್ದೋಗ್ತಾ ಇತ್ತು. ಹಂಗಾಗಿ ಅಲ್ಲಿಗೂ ಕೂಡ ಹಾಕ್ಸೋಣ ಅಂತ ಹೇಳಿ ಹಾಕಿಸ್ದೆ. ಬಟ್ ಇದಕ್ಕೆ ಅವಶ್ಯಕತೆ ಇಲ್ಲ, ಚೆನ್ನಾಗಿದೆ. ಓಲ್ಡ್ ಆದರೂ ಕೂಡ ಚೆನ್ನಾಗಿದೆ, ಏನೂ ಆಗಿಲ್ಲ, ಗಟ್ಟಿಯಾಗಿದೆ. ಹಂಗಾಗಿ ಅಲ್ಲಿಗೆ ಬೇಡ ಅಂತ ಅಂದ್ಕೊಂಡು ಇದೊಂದು ವಾಲ್ ಮಾತ್ರ ಫಿಲ್ ಮಾಡಿಸ್ಕೊಂಡಿದ್ದೀನಿ. ಬಟ್ ಇನ್ನೂ ಕೆಲಸ ಇದೆ. ಏನಪ್ಪ ಅಂತಂದರೆ ನಮ್ಮ ಸಿಂಕಿಗೆ ಬಂದು ಇನ್ನೊಂದು ಸಿಂಕ್ನ ಕೂರಿಸ್ಕೋಬೇಕು, ಅಟ್ಯಾಚ್ ಮಾಡಿಸ್ಕೋಬೇಕು. ಯಾಕೆ ಅಂತಂದರೆ ಇದು ತುಂಬ ಚಿಕ್ಕದಾಯಿತು. ಪಾತ್ರೆ ಎಲ್ಲ ಅಡುಗೆ ಮನೆಯಲ್ಲೇ ವಾಶ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬಾ ಚಿಕ್ಕದಾಯಿತು. ಹಂಗಾಗಿ ಸ್ವಲ್ಪ ಈ ಕಡೆನೆಲ್ಲ ರಿಮೂವ್ ಮಾಡಿಸ್ಬಿಟ್ಟು ತಂದು ಒಂದು ವಾಶ್ ಬೇಷನ್ನ ಇಲ್ಲಿಗೆ ಫಿಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆಗೆ ಬಂದ್ಬಿಟ್ಟು ಏನಾದರೂ ಐಡಿಯಾ ಮಾಡಿ ಇಲ್ಲಿಗೆ ಕಲ್ಲ ಕೂರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ. ಅದೊಂದು ಬ್ಯಾಲೆನ್ಸ್ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನು ಸ್ವಲ್ಪ ಫಿಲ್ ಮಾಡ್ಕೋಬೇಕು. ಸದ್ಯಕ್ಕೆ ಇಷ್ಟು ಇವತ್ತು ಕ್ಲಿಯರ್ ಆಗಿರುವಂಥದ್ದು. ದೇವ್ರ ಮನೆ ಕಿಚನ್ ಫುಲ್ ಕ್ಲಿಯರ್ ಆಯಿತು. ಅದಾದಮೇಲೆ ಹೊರಗಡೆ ಬಂದರೆ ಹೊರಗಡೆನೂ ಕೂಡ ಬೇಗ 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 ಬಾ.
ನೀವು ಬೇಗ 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 ಹೋಗಿ.
ಹೊರಗಡೆನೂ ಕೂಡ ಇದೊಂದು ಬ್ಯಾಲೆನ್ಸ್ ಇತ್ತು, ಆಯಿತಾ? ಇದೊಂದು ಬ್ಯಾಲೆನ್ಸ್ ಇತ್ತು, ಇದನ್ನು ಕೂಡ ಫಿಲ್ ಮಾಡಿದ್ರು. ಆ್ಯಂಡ್ ಆ ಕಡೆ ಅಂತೂ ಆ ಕಡೆದು ಕೂಡ ಕ್ಲಿಯರ್ ಆಗಿದೆ. ಹೇಳ್ಬೇಕು ಅಂತಂದರೆ ಸುತ್ತ ಕಾಂಪೌಂಡೆಲ್ಲ ಪ್ಲ್ಯಾಟ್ಫಾರ್ಮ್ ಫುಲ್ಲು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಅಡಿಷನಲ್ಲೆಲ್ಲ ಹಾಕೋದಿದೆ, ಅದನ್ನೆಲ್ಲ ಫಿನಿಶ್ ಮಾಡ್ಕೋಬೇಕಷ್ಟೇ. ಇನ್ನು ನೆಕ್ಸ್ಟ್ ಬಂದರೆ ಇಲ್ಲಿ ಇಲ್ಲಿಗೂ ಕೂಡ ಕಲ್ಲನ್ನೇ ಫಿಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಬಂದು ಮಾಮೂಲಿ ವಾಶ್ ಬೇಷನ್ ಕೂರುತ್ತೆ, ಮತ್ತು ಇಲ್ಲಿ ಬಂದು ವಾಷಿಂಗ್ ಮಿಷಿನ್ ಕೂರುತ್ತೆ. ಅದ್ರ ಒಳಗೆ ಪಕ್ಕದ್ದು ಗೋಡೆನೇ ಬಂದು ಸ್ನಾನದ ಮನೆದು, ಅಂದರೆ ವಾಶ್ರೂಮ್ದಿರೋದ್ರಿಂದ ಇಲ್ಲಿ ಶೀತ ನೀರಿಂದು ಒತ್ತಡ ಜಾಸ್ತಿ ಇರೋದ್ರಿಂದ ಪೊಪ್ಪೆ ಪೊಪ್ಪೆ ಥರ ಬರುತ್ತೆ. ಇಷ್ಟಕ್ಕೆ ಬೇಡ, ಇಷ್ಟಕ್ಕೆ ಕಲ್ಲೇನೆ ಕೂರಿಸ್ಬಿಡಿ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿಗೂ ಕೂಡ ಕಲ್ಲನ್ನೇ ಕೂರ್ಸೋಣ ಅಂತ ಹೇಳಿ ಇವತ್ತು ಐಡಿಯಾ ಮಾಡಿ ಇದನ್ನೆಲ್ಲ ಪೇಂಟ್ ಎಲ್ಲ ರಿಮೂವ್ ಮಾಡಾಕಿದ್ದಾರೆ. ಸದ್ಯಕ್ಕೆ ಇಷ್ಟು ಇವತ್ತಿನ ಒಂದು ನಮ್ಮ ಮನೆ ಕೆಲಸ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನು ಒಂದಿನ ಎರಡು ದಿನ ಅಂತ ಹೇಳಿ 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 ಮುಂದೆ ಹೋಗ್ತಾನೆ ಇದೆ. ಇನ್ನು ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ. ಇನ್ನೂ ಒಂದು 2 ಡೇಸ್, ನಾಳೆ ನಾಡಿದ್ದು ಎಲ್ಲ ಆಗ್ಬೋದು ಅಂತ ಅನ್ಕೋತೀನಿ. ನೋಡೋಣ ಎಷ್ಟು ದಿನಕ್ಕೆ ಕಂಪ್ಲೀಟ್ ಆಗುತ್ತೆ ಅಂತ. ಸದ್ಯಕ್ಕೆ ಇಷ್ಟು ಆಗಿರೋದು. ಹೆಂಗನ್ನಿಸ್ತು ಅಡುಗೆ ಮನೆ ವಾಲಾಗಿರ್ಬೋದು ಮತ್ತು ದೇವ್ರ ಮನೆ ವಾಲಾಗಿರ್ಬೋದು, ನನಗೆ ತುಂಬ ಇಷ್ಟ ಆಯಿತು. ಇಷ್ಟ ಆಯಿತು ಅಂತಲೇ ಹೇಳಿ ತೊಗೊಬಂದೆ. ನಿಮ್ಮ ಒಂದು ಅಭಿಪ್ರಾಯನ, ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ಒಂದು ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಕು, ಇಷ್ಟೇ. ಬೆಳಗ್ಗೆಯಿಂದ ಅಷ್ಟೇನು ಮಾಡ್ಕೊಳಕ್ಕಾಗಲಿಲ್ಲ. ಕೆಲಸ ಅಂತಂದರೆ ಅದೇ ಕೆಲಸ ನಡೀತಾ ಇರುತ್ತೆ, ಒಂದು ದಿನ ಪೂರ್ತಿ ಅದೇ ಕೆಲಸ ಆಗುತ್ತೆ, ಏನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಲ್ವ. ಹಂಗಾಗಿ ಲೈಟಾಗಿ ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಬರ್ತೀನಿ ಅಷ್ಟೇ. ಸೊ ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಾನು ನಿಮಗೆ ಮತ್ತೆ ಇನ್ನೊಂದು ಒಳ್ಳೆ ವಿಡಿಯೋ ಒಂದಿಗೆ ಸಿಗ್ತೀನಿ. ನೆಕ್ಸ್ಟು ಎಷ್ಟೆಲ್ಲ ಕಂಪ್ಲೀಟ್ ಆಯಿತು ಮತ್ತು ಇನ್ನೂ ಎಕ್ಸ್ಟ್ರಾ ಕೆಲಸ ಏನಿದೆ ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಹೊಸ ವ್ಯೂವರ್ಸ್ಗಳಲ್ಲಿ ಒಂದು ರಿಕ್ವೆಸ್ಟ್, ಹಳೆ ವಿಡಿಯೋಗಳನ್ನ ನೋಡ್ಕೊಳ್ದೆ ಬಂದಿದ್ದರೆ ಪ್ಲೀಸ್ ಹೋಗಿ ಹಳೆ ವಿಡಿಯೋಗಳನ್ನೂ ಕೂಡ ನೋಡಿ, ಆ ವಿಡಿಯೋಸ್ಗಳು ಕೂಡ ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ.